Bengaluru ಸೇರಿದಂತೆ ರಾಜ್ಯದ 14 ಕ್ಷೇತ್ರಗಳಲ್ಲಿ ನಾಳೆ ಮತದಾನ ನಡೆಯುತ್ತೆ. ಬೆಳಗ್ಗೆ 7 ಗಂಟೆಯಿಂದ ಮತದಾನದ ಪ್ರಕ್ರಿಯೆ ಆರಂಭ ಆಗುತ್ತೆ. ಬಹಿರಂಗ ಪ್ರಚಾರಕ್ಕೆ ನಿನ್ನೆ ತೆರೆ ಬಿದ್ದಿದ್ದಾಗಿದೆ. ಈಗ ಅಭ್ಯರ್ಥಿಗಳು ಮನೆ ಮನೆಗೆ ತೆರಳಿ 5 ಜನ ಅಷ್ಟೇ ಇರಬೇಕಾಗುತ್ತೆ. 5ಕ್ಕಿಂತ ಹೆಚ್ಚು ಜನ ಇದ್ರೆ ಚುನಾವಣಾ ಆಯೋಗ ಕ್ರಮ ಕೈಗೊಳ್ಳುತ್ತೆ. ಮನೆ ಮನೆಗೆ ತೆರಳಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ತಮಗೆ ಯಾಕೆ ವೋಟ್ ಹಾಕಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಇನ್ನು ರಾಜ್ಯದ 14 ಕ್ಷೇತ್ರಗಳಲ್ಲಿ ನಾಳೆ ವೋಟಿಂಗ್ ನಡೆಯುತ್ತೆ. ಅಭ್ಯರ್ಥಿಗಳಿಂದ ಕೊನೆ ಹಂತದ ಕಸರತ್ತು ನಡೀತಾ ಇದೆ. ಇವತ್ತು ಅಭ್ಯರ್ಥಿಗಳಿಂದ ಮನೆ ಮನೆ ಪ್ರಚಾರವನ್ನ ಮಾಡಲಾಗುತ್ತೆ. ಅದಕ್ಕೆ ತಯಾರಿಗಳನ್ನ ಅಭ್ಯರ್ಥಿಗಳು ಮಾಡ್ತಾ ಇದ್ದಾರೆ. ನಾಳೆ ತಪ್ಪದೆ ನೀವು ವೋಟ್ ಹಾಕಿ. ಇದು News18 ನ ಕಳಕಳಿ. ಕಾರಣ, ನೀವು ವೋಟ್ ಹಾಕಿದ್ರೆ ಮಾತ್ರ ಸರ್ಕಾರಕ್ಕೆ ಪ್ರಶ್ನೆ ಮಾಡುವಂತ ಹಕ್ಕು ನಿಮಗಿರುತ್ತೆ. ಪ್ರಜಾಪ್ರಭುತ್ವದ ಅತಿ ದೊಡ್ಡ ಹಬ್ಬದಲ್ಲಿ ನೀವು ದಯಮಾಡಿ ಪಾಲ್ಗೊಳ್ಳಿ, ನಿಮ್ಮ ಹಕ್ಕನ್ನ ಚಲಾಯಿಸಿ. ಇನ್ನು ಅಭ್ಯರ್ಥಿಗಳು ಕೊನೆ ಹಂತದಲ್ಲಿ ಕಸರತ್ತನ್ನ ಮಾಡ್ತಾ ಇದ್ದಾರೆ ಮತದಾರರ ಮನವೊಲಿಕೆಗೆ. ಇನ್ನು ಇವತ್ತು ಮತಗಟ್ಟೆಗಳಿಗೆ ಇವಿಎಂ ಬರುತ್ತೆ, ವಿವಿಪ್ಯಾಟ್ಸ್ ಬರುತ್ತೆ. ಇನ್ನೇನು ಕೆಲವೇ ಹೊತ್ತಲ್ಲಿ ಪೊಲೀಸರ ಭದ್ರತೆಯಲ್ಲಿ ಇವಿಎಂ ಮತ್ತೆ ವಿವಿಪ್ಯಾಟ್ಸ್ ರವಾನೆ ಮಾಡಲಾಗುತ್ತೆ. ನಾಳೆ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆ ತನಕ ಮತದಾನ ಪ್ರಕ್ರಿಯೆಗೆ ಅವಕಾಶಗಳಿರುತ್ತೆ. ತುಂಬಾ ಜನ ಯೋಚನೆ ಮಾಡ್ಬೋದು, ನಾಳೆ ಒಂದ್ ರಜೆ ಕೊಟ್ಟಿದ್ದಾರೆ ತುಂಬಾ ಕಂಪನೀಸ್ಗಳಲ್ಲಿ, ಮತದಾನ ಮಾಡಿ ಅಂತ, ನಿಮ್ಮ ಹಕ್ಕನ್ನ ಚಲಾವಣೆ ಮಾಡಿ ಅಂತ. ನಾಳೆ ರಜೆ ಹೇಗೂ ಇದೆ, ಲಾಂಗ್ ವೀಕೆಂಡ್ ಸಿಕ್ಬಿಡುತ್ತೆ, ನೀವು ಟೂರ್ ಹೋಗ್ತೀನಿ ಅಂತಂದ್ರೆ ಇಲ್ಲ. ಸರ್ಕಾರಕ್ಕೆ ನೀವು ಮೂಲಭೂತ ಸೌಕರ್ಯ ಕೊಡಿ ಅಂತ ಪ್ರಶ್ನೆ ಮಾಡಬೇಕು ಅಂದ್ರೆ, ವ್ಯವಸ್ಥೆಗಳು ಸರಿ ಇಲ್ಲ ಅಂತ ಕೇಳಬೇಕು ಅಂತಂದ್ರೆ ನಿಮ್ಮ ಹಕ್ಕನ್ನ ನೀವು ಚಲಾವಣೆ ಮಾಡಲೇಬೇಕಾಗುತ್ತೆ. ಅದಕ್ಕೋಸ್ಕರ ನಿಮ್ಗೆ ರಜೆಯನ್ನ ಕೂಡ ಕೊಟ್ಟಿರೋದು. ಹಾಗಾಗಿ ದಯಮಾಡಿ ಬನ್ನಿ, ವೋಟ್ ಮಾಡಿ. ನಾಳೆ ರಾಜ್ಯದ 14 ಕ್ಷೇತ್ರಗಳಲ್ಲಿ, ರಾಜಧಾನಿ ಬೆಂಗಳೂರು ಸೇರಿದಂತೆ 14 ಕ್ಷೇತ್ರಗಳಲ್ಲಿ ಮತದಾನ ನಡೆಯುತ್ತೆ. ಕೆಲವೇ ಹೊತ್ತಲ್ಲಿ ಸಿಬ್ಬಂದಿ ಅದಕ್ಕೆ ಬೇಕಾದಂತ ತಯಾರಿಗಳನ್ನ ಮಾಡ್ಕೊಳ್ತಾರೆ. ಪೊಲೀಸರು ಕೂಡ ಇದೀಗ ಅಲರ್ಟ್ ಆಗಿದ್ದಾರೆ. ಇನ್ನು ಮನೆ ಮನೆ ಪ್ರಚಾರದಲ್ಲಿ ಅಭ್ಯರ್ಥಿಗಳು ನಿರತರಾಗಿದ್ದಾರೆ. ಅಭ್ಯರ್ಥಿಗಳು ಕೊನೆ ಹಂತದ ಕಸರತ್ತನ್ನ ಮತದಾರರ ಮನವೊಲಿಕೆಗೆ ಮಾಡ್ತಾ ಇದ್ದಾರೆ. ಚುನಾವಣಾ ಆಯೋಗ ಕೂಡ ಈ ಸಲ ಭಾರಿ ಹದ್ದಿನ ಕಣ್ಣನ್ನ ಇಟ್ಟಿದೆ. ಕಾರಣ, 75 ವರ್ಷಗಳಲ್ಲಿ ನಾವು ನೋಡ್ದಂಗೆ ಅಕ್ರಮಗಳು ಈ ಬಾರಿ ಚುನಾವಣೆಯಲ್ಲಿ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಮತದಾರರಿಗೆ ಬೇರೆ ಬೇರೆ ರೀತಿಯಲ್ಲಿ ಆಮಿಷ ಒಡ್ಬೋದು ಅಂತ ಹೇಳಿ ಲಾಸ್ಟ್ ಮಿನಿಟ್ ಅಲ್ಲಿ ಇಂಥ ಆಮಿಷಗಳು ಜಾಸ್ತಿ ಬರುತ್ತೆ ಅಂತ ಹೇಳಿ ಚುನಾವಣಾ ಆಯೋಗ ಹದ್ದಿನ ಕಣ್ಣನ್ನ ಇಟ್ಟಿದೆ. ಇವತ್ತು ಮತಗಟ್ಟೆಗಳಿಗೆ ಇವಿಎಂ ಬರುತ್ತೆ, ವಿವಿ ಪ್ಯಾಟ್ಸ್ ಬರುತ್ತೆ. ಚುನಾವಣಾ ಸಿಬ್ಬಂದಿ ಅದಕ್ಕೆ ಬೇಕಾದಂತ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಪೊಲೀಸರು ಅಷ್ಟೇ ಸೂಕ್ಷ್ಮ ಮತ್ತೆ ಅತಿ ಸೂಕ್ಷ್ಮ ಪ್ರದೇಶಗಳು ಅಂತ ಹೇಳಿ ಒಂದಿಷ್ಟು ಮತಕೇಂದ್ರಗಳನ್ನ ಅಲ್ಲಿ ವಿಭಜನೆ ಮಾಡ್ಕೊಂಡಿದ್ದಾರೆ. ಅಲ್ಲಿ ಅದಕ್ಕೆ ಬೇಕಾದಂತ ತಯಾರಿಗಳನ್ನ ಅಫ್ಕೋರ್ಸ್ ಮಾಡ್ಕೊಂಡಿರ್ತಾರೆ. ಮತ್ತೊಮ್ಮೆ ನಿಮ್ಮಲ್ಲಿ ಕಿವಿ ಮಾತು ರಿಕ್ವೆಸ್ಟ್, ನಾಳೆ ನೀವು ತಪ್ಪದೇ ಮತದಾನವನ್ನ ಮಾಡಿ. ತಯಾರಿಗಳು ಹೇಗ್ ನಡೀತಾ ಇದೆ ಇನ್ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಶರಣು ಹಂಪಿ. ಶರಣು ಹಂಪಿ, ತಪ್ಪದೆ ಮತದಾನ ಮಾಡಿ ಅಂತ ನಾವು ಮತದಾರರಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕೋಸ್ಕರ ನೂರಾರು ಸಂಖ್ಯೆಯಲ್ಲಿ ಸಿಬ್ಬಂದಿ ಶ್ರಮಿಸ್ತಾ ಇರ್ತಾರೆ, ಪೊಲೀಸರು ಭದ್ರತೆಯನ್ನ ಕೊಡ್ತಾ ಇರ್ತಾರೆ. ಸೊ ನಾಳಿನ ಮತದಾನಕ್ಕೆ ಸಿದ್ಧತೆಗಳು ಯಾವ ತರ ಇದೆ?
ಶರ್ಮಿತಾ, ಪ್ರಜಾಪ್ರಭುತ್ವದ ಅತಿ ದೊಡ್ಡ ಹಬ್ಬ ಅದು ನಾಳೆ ನಡೆಯುತ್ತೆ. ಅದರ ಹಿನ್ನೆಲೆಯಲ್ಲಿ ಕಳೆದ 2 ತಿಂಗಳಿಂದನೂ ಕೂಡ ಚುನಾವಣಾಧಿಕಾರಿಗಳು ಸೇರಿದಂತೆ ಸಾಕಷ್ಟು ಸಿಬ್ಬಂದಿಗಳೆಲ್ಲರೂ ಕೂಡ ಪೂರ್ವ ತಯಾರಿನ ಮಾಡ್ಕೊಳ್ತಾ ಇದ್ದಾರೆ. ಇಂದು ಬಹಳ ಪ್ರಮುಖವಾದಂಥ ದಿನ, ಯಾಕಂದ್ರೆ ಮತಗಟ್ಟೆಗಳಿಗೆ EVM machine ಸೇರಿದಂತೆ ಮತಯಂತ್ರಗಳ ವಿತರಣೆ ಆಗೋದು ಇಲ್ಲಿ ಬೆಂಗಳೂರು ರಾಜ್ಯಾದ್ಯಂತನೂ ಕೂಡ ಮೊದಲ ಹಂತವಾಗಿ ಕರ್ನಾಟಕದಲ್ಲಿ 14 ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ನಡೆಯುತ್ತೆ. ಸೊ ಇದಕ್ಕಾಗಿ 30,602 ಮತಗಟ್ಟೆಗಳನ್ನು ರೆಡಿ ಮಾಡಿದ್ದಾರೆ. ಈಗಾಗಲೇ 2 ಕೋಟಿ 88 ಕೋಟಿ 2.88 ಕೋಟಿ ಮತದಾರರು ಏನಿದ್ದಾರೆ ಅವರು ಮತ ಚಲಾವಣೆಯನ್ನು ಮಾಡಲಿದ್ದಾರೆ. ಅದಕ್ಕಾಗಿ ಬೇಕಾದಂಥ ಸಿದ್ಧತೆಗಳೆಲ್ಲವನ್ನು ಕೂಡ ಮಾಡ್ಕೊಳ್ತಾ ಇರೋದು. ಇದಕ್ಕಾಗಿ 1.40 ಅಂದರೆ 1,40,000 ಸಿಬ್ಬಂದಿಗಳು ಈಗಾಗಲೇ ನಿಯೋಜನೆಯನ್ನು ಕೂಡ ಮಾಡಿದ್ದಾರೆ. ಈ ಬಾರಿ ಬಿರು ಬೇಸಿಗೆನೂ ಕೂಡ ಇರುತ್ತೆ. ಈ ಹಿನ್ನೆಲೆಯಲ್ಲಿ ಪ್ರತಿ ಮತಗಟ್ಟೆಗಳಲ್ಲೂ ಕೂಡ ನಿಮಗೆ ಆರೋಗ್ಯ ಸಿಬ್ಬಂದಿಗಳು ಇರ್ತಾರೆ ಮತ್ತು ಹೆಲ್ತ್ ಕಿಟ್ಗಳು ಕೂಡ ಇರುತ್ತೆ. ಸೊ ಎರಡನೇ ಹಂತದ ಎಲೆಕ್ಷನ್ ಏನಿದೆ ಮೇ 7ರಂದು ನಡೆಯುತ್ತೆ. ಸೊ ಮೊದಲ ಹಂತದ ಏನು ಎಲೆಕ್ಷನ್ ನಾಳೆ ನಡೀತಿರುವ ಕಾರಣಕ್ಕಾಗಿ ಈಗಾಗಲೇ ಸಾಕಷ್ಟು ರೀತಿಯಾದಂಥ ಸಕಲ ಸಿದ್ಧತೆಗಳಿರೋದು. ಸ್ಟ್ರಾಂಗ್ ರೂಮ್, ಯಾಕಂದರೆ ಬೆಂಗಳೂರಿನ ವ್ಯಾಪ್ತಿಯಲ್ಲಿ ನೋಡೋದಾದರೆ ನಿಮಗೆ 28 ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಂದರೆ 28 ಕಡೆಗೆ ಈ ರೀತಿಯಾದಂಥ ಸ್ಟ್ರಾಂಗ್ ರೂಮ್ಗಳನ್ನು, ಮಸ್ಟರಿಂಗ್ ಸೆಂಟರ್ಗಳನ್ನು ಮಾಡಿದ್ದಾರೆ. ಸೊ ಇಲ್ಲಿಂದ EVM ಮಿಷನ್ಗಳು ವಿತರಣೆ ಆಗುತ್ತೆ. ಸಿಬ್ಬಂದಿಗಳೆಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ಯಾಕಂದರೆ 1,40,000 ಸಿಬ್ಬಂದಿಗಳೆಲ್ಲರೂ ಕೂಡ ಇರೋದು. ಅವರೆಲ್ಲರೂ ಕೂಡ ಬಂದು EVM ಮಿಷನ್ಗಳನ್ನು ತೆಗೆದುಕೊಂಡು ಹೋಗೋದು, ಶಾವಿಯನ್ನು ತೆಗೆದುಕೊಂಡು ಹೋಗೋದು, ಬೇಕಾದಂಥ ಪರಿಕರಗಳಿಂದವೆ, ಎಲೆಕ್ಷನ್ಗೆ ಬೇಕಾದಂಥ ಪರಿಕರಗಳಿಂದವೆ, ಆ ಎಲ್ಲ ಪರಿಕರಗಳನ್ನೆಲ್ಲವನ್ನು ಕೂಡ ತೆಗೆದುಕೊಂಡು ಹೋಗ್ತಾರೆ. ಸೊ 9 ಗಂಟೆಗೆ ಸರಿಯಾಗಿ ಈ ಕಾರ್ಯಾರಂಭ ಆಗ್ತಾ ಇರೋದು. ಈಗ ನಾವಿರುವಂಥ ಕ್ಷೇತ್ರ ಇಲ್ಲಿರುವಂಥದ್ದು ಏನಂದರೆ ಇಲ್ಲಿ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿರುವಂಥ ಶಾಂತಿನಗರ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಿಸಿದಂಥ ಮಾಹಿತಿಗಳೇನಿದ್ದಾವೆ ಅವುಗಳೆಲ್ಲವೂ ಕೂಡ ಈಗಾಗಲೇ ಪೋಸ್ಟಲ್ ಮತದಾನದ ಬಗ್ಗೆನೂ ಕೂಡ ಸಾಕಷ್ಟು ಮಾಹಿತಿಗಳಿದ್ವು. ಸೊ ಅವರು ಎಲ್ಲರೂ ಕೂಡ ಸರ್ಕಾರಿ ಸಿಬ್ಬಂದಿಗಳೇನಿದ್ದಾರೆ ಅವರು ಕೂಡ ಅಂಚೆ ಮತದಾನ ಮಾಡಲಿಕ್ಕೆ ಬೇಕಂತ ಪ್ರಕ್ರಿಯೆ ಏನಿದೆ ಅಂದರೆ ಅರ್ಜಿ ನಮೂನೆ ಏನಿರುತ್ತೆ ಆ ಅರ್ಜಿ ನಮೂನೆಗಳನ್ನು ಕೂಡ ವಿತರಣೆ ಆಗುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಪ್ರಜಾಪ್ರಭುತ್ವದ ಅತಿ ದೊಡ್ಡ ಹಬ್ಬ ಏನಿದೆ ಆ ಹಬ್ಬಕ್ಕೆ ಸಾಕ್ಷಿ ಆಗಲಿಕ್ಕೆ ಮತದಾರರೆಲ್ಲರೂ ಕೂಡ ಸಿದ್ಧರಾಗಿದ್ದಾರೆ. ಯಾಕಂದರೆ ಬಿರುಬೇಸಿಗೆ ಹಿನ್ನೆಲೆಯಲ್ಲಿ ಒಂದಷ್ಟು ಮತ ಪ್ರಮಾಣ ಏನಾದರೂ ಕಡಿಮೆ ಆಗುತ್ತಾ ಅನ್ನುವಂಥ ಅನುಮಾನ ಕೂಡ ಇತ್ತು. ಸೊ ಇದರ ಹಿನ್ನೆಲೆಯಲ್ಲಿ ಬೇಕಾದಂಥ ಸಿದ್ಧತೆಗಳು ಅಂದರೆ ಮತದಾರರು ಮನೆಯಿಂದ ಬಂದು ಮತಗಟ್ಟೆಗಳಿಗೆ ಆಗಮಿಸಿ ವೋಟ್ ಹಾಕಬೇಕು ಅನ್ನೋ ಕಾರಣಕ್ಕಾಗಿ ಬೇಕಾದಂಥ ಪೂರ್ವ ತಯಾರಿಗಳಿಂದವೇ ಆ ಎಲ್ಲ ತಯಾರಿಗಳನ್ನು ಕೂಡ ಮಾಡಿಕೊಂಡಿದ್ದಾರೆ. ಮೊದಲ ಹಂತದಲ್ಲಿ 14 ಲೋಕಸಭಾ ಕ್ಷೇತ್ರಗಳಿಗೆ ನಡೀತಿರುವಂಥ ಈ ಚುನಾವಣೆಗೆ ಸರ್ವ ಸನ್ನದ್ಧಾಗಿದೆ ರಾಜ್ಯ ಚುನಾವಣಾ ಆಯೋಗ. ಈ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲಿರುವಂಥ 28 ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಸ್ಟರಿಂಗ್ ಸೆಂಟರ್ಗಳಲ್ಲಿ ಈಗ ಪೂರ್ವ ಸಿದ್ಧತೆಗಳ ತಯಾರಿ ಆರಂಭ ಆಗಿದೆ. ಶರ್ಮಿತಾ.
Fine, thank you Sharanu Hampi ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಈಗ ಸಿಬ್ಬಂದಿ ರೆಡಿ ಆಗಿದ್ದಾರೆ, ಪೊಲೀಸರು ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಈಗ ನೀವು ರಜೆ ಇದೆ ಅಂತ ಮಜಾ ಮಾಡಕ್ ಹೋಗ್ಬೇಡಿ, ದಯಮಾಡಿ ಹೋಗಿ ನಿಮ್ಮ ಹಕ್ಕನ್ನ ಚಲಾವಣೆ ಮಾಡಿ.